ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಹದಿಹರೆಯದವರ ಮಾನಸಿಕ ಆರೋಗ್ಯದ ಬಗ್ಗೆ. ಆ, ವಿಶೇಷವಾಗಿ ಈ ಡೇಟಿಂಗ್ ಕಾಲದಲ್ಲಿ ಅಲ್ವಾ, ಅವರನ್ನ ಹೇಗೆ ಸಪೋರ್ಟ್ ಮಾಡ್ಬೋದು ಅನ್ನೋದರ ಬಗ್ಗೆ.
ಹೌದು.
ಇದಕ್ಕೋಸ್ಕರ ನಾವು ಮನಃಶಾಸ್ತ್ರಜ್ಞೆ ಜಾಕ್ವೆಲಿನ್ ನೇಶಿ ಅವರ ಟೆಕ್ನೋಸೇಪಿಯನ್ ಸುದ್ದಿಪತ್ರ ಮತ್ತೆ ಕೆಲವು ಲೇಖನಗಳನ್ನು ನೋಡ್ತಾ ಇದ್ದೀವಿ.
ಹ್ಮ್.
ಅಂದ್ರೆ ಈಗಿನ ಟೆಕ್ನಾಲಜಿ, ಸಾಮಾಜಿಕ ಸವಾಲುಗಳ ಮಧ್ಯೆ ಹದಿಹರೆಯದವರಿಗೆ ಹೇಗೆ ಸಹಾಯ ಮಾಡಬಹುದು ಅನ್ನೋದಕ್ಕೆ ನೇಶಿಯವರ ಕೆಲವು ಪ್ರಾಕ್ಟಿಕಲ್ ಸಲಹೆಗಳನ್ನು ಅರ್ಥ ಮಾಡ್ಕೊಳ್ಳೋಣ ಅಂತ.
ಸರಿ.
ಅವರು ಪ್ರಧಿಕೃತ ಪೋಷಕತ್ವ ಅಂತ ಒಂದು ವಿಧಾನ ಹೇಳ್ತಾರೆ. ಅಂದ್ರೆ ಬೆಚ್ಚಗಿನ ವಾತಾವರಣ, ಪ್ರೀತಿ ಮತ್ತೆ ರಚನಾತ್ಮಕ ಶಿಸ್ತು ಅಂದ್ರೆ ನಿಯಮಗಳು, ಇದರ ಬ್ಯಾಲೆನ್ಸ್ ಬಗ್ಗೆ. ಇಲ್ಲಿಂದ ಶುರು ಮಾಡೋಣ ಅಲ್ವಾ?
ಖಂಡಿತ. ಈ ಬ್ಯಾಲೆನ್ಸ್ ಇದೆಯಲ್ಲ, ಇದು ಹದಿಹರೆಯದವರ ಬೆಳವಣಿಗೆಗೆ ತುಂಬಾ ತುಂಬಾ ಮುಖ್ಯ ಅಂತ ನೇಶಿ ಹೇಳ್ತಾರೆ.
ಹ್ಮ್.
ಅವರ ಕೆಲವು ಮುಖ್ಯ ಅಗತ್ಯಗಳನ್ನ ಗುರುತಿಸ್ತಾರೆ.
ಹ್ಮ್.
ಮೊದಲನೇದಾಗಿ ನಿರ್ಧಾರ ಮಾಡೋದು ಮತ್ತೆ ಭಾವನೆಗಳನ್ನ ಕಂಟ್ರೋಲ್ ಮಾಡೋದು.
ಹ್ಮ್.
ಹದಿಹರೆಯದಲ್ಲಿ ಭಾವನೆಗಳು ಅಬ್ಬಾ ತುಂಬಾನೇ ತೀವ್ರವಾಗಿರುತ್ತೆ.
ಹೌದು ಹೌದು.
ಹಾಗಾಗಿ ಆ ಭಾವನೆಗಳನ್ನ ಗುರುತಿಸೋದು, ಅದಕ್ಕೆ ಹೆಸರಿಡೋದು, ಆಮೇಲೆ ಅದನ್ನ ನಿಭಾಯಿಸೋದು. ಹೇಗೆ ಅಂದ್ರೆ ಗಮನ ಬೇರೆ ಕಡೆ ಸೆಳೆಯೋದು ಅಥವಾ ಮೈಂಡ್ಫುಲ್ನೆಸ್ ಅಂತಾರಲ್ಲ, ಆ ಕ್ಷಣದ ಅರಿವಲ್ಲಿರೋದು.
ಓ ಸರಿ.
ಹ್ಮ್ ಸಂಗೀತ ಕೇಳೋದು ಅಥವಾ ಸೆಲ್ಫ್ ಕೇರ್, ಇದೆಲ್ಲ ಕಲಿಸೋದು ಮುಖ್ಯ. ಪೋಷಕರು ತಾವೇ ಒಂದು ರೋಲ್ ಮಾಡೆಲ್ ಆಗ್ಬೇಕು ಇದರಲ್ಲಿ.
ಈ ಭಾವನಾತ್ಮಕ ನಿಯಂತ್ರಣ ಕಲಿಸೋದು ಮುಖ್ಯ ಅಂತ ಹೇಳಿದ್ರಿ. ಆದರೆ ಹದಿಹರೆಯದವರು ನಾವು ಯಾರು ಅಂತ ತಮ್ಮ ಗುರುತನ್ನೇ ಹುಡುಕ್ತಿರ್ತಾರಲ್ಲ, ಆ ಹಂತದಲ್ಲಿ ಇದು ಇನ್ನೂ ಕಷ್ಟ ಆಗುತ್ತಾ? ಏನಂತಾರೆ ನೇಶಿ?
ಹೌದು, ಖಂಡಿತ. ಅದು ಬಹಳ ಸೂಕ್ಷ್ಮವಾದ ಟೈಮ್. ಅವರ ಐಡೆಂಟಿಟಿ ಹುಡುಕಾಟದಲ್ಲಿ ಫ್ರೆಂಡ್ಸ್, ಫ್ಯಾಮಿಲಿ, ಮೀಡಿಯಾ ಎಲ್ಲದರ ಪ್ರಭಾವ ಇರುತ್ತೆ.
ಹ್ಮ್.
ನೇಶಿ ಹೇಳೋ ಪ್ರಕಾರ ಅವರ ಜನಾಂಗೀಯ, ಲಿಂಗ, ಲೈಂಗಿಕ ಗುರುತು ಇದೆಲ್ಲ ಎಕ್ಸ್ಪ್ಲೋರ್ ಮಾಡೋಕೆ ಅವ್ರಿಗೆ ಸಪೋರ್ಟ್ ಮತ್ತೆ ಒಂದು ತರಹದ ಸ್ವಾತಂತ್ರ್ಯ ಕೊಡ್ಬೇಕು.
ಸರಿ.
ಅದೇ ಸಮಯದಲ್ಲಿ ಪೋಷಕರು, ಮೆಂಟರ್ಗಳು, ಟೀಚರ್ಸ್, ಕೋಚ್ ಹೀಗೆ ಕೇರಿಂಗ್ ಅಡಲ್ಟ್ಸ್ ಇರ್ತಾರಲ್ಲ, ಅವರ ಸಪೋರ್ಟ್ ಅವ್ರಿಗೆ ತುಂಬಾನೇ ಧೈರ್ಯ ಕೊಡುತ್ತೆ.
ಹಾಗಾದ್ರೆ ಈಗಿನ ದೊಡ್ಡ ಚಾಲೆಂಜ್ ಟೆಕ್ನಾಲಜಿ ಮತ್ತೆ ಸೋಷಿಯಲ್ ಮೀಡಿಯಾ. ಇದರ ಬಗ್ಗೆ ಏನು? ನೇಶಿ ಅವರು ಇದು ಮಾನಸಿಕ ಆರೋಗ್ಯ ಬಿಕ್ಕಟ್ಟಿಗೆ ಹೆಚ್ಚಾಗಿ ಕಾರಣ ಆಗಿದೆ ಅಂತಾರೆ, ಆದರೆ ಪೂರ್ತಿ ಕಾರಣ ಅಲ್ಲ ಅಂತಾನೂ ಹೇಳ್ತಾರಲ್ಲ. ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ಮುಖ್ಯ ಅಪಾಯಗಳೇನು ಅವರ ಪ್ರಕಾರ?
ಆ ಹೌದು, ನೇಶಿ ಎರಡು ಮುಖ್ಯ ರಿಸ್ಕ್ಗಳನ್ನ ಹೇಳ್ತಾರೆ. ಒಂದು ಅತಿಯಾದ ಬಳಕೆ, ಅಂದ್ರೆ ಟೂ ಮಚ್ ಯೂಸೇಜ್.
ಓಕೆ.
ಇದು ನಿದ್ದೆ, ಎಕ್ಸಸೈಸ್ ಮತ್ತೆ ತುಂಬಾ ಮುಖ್ಯವಾಗಿ ಫೇಸ್ ಟು ಫೇಸ್ ಮಾತುಕತೆ ಇದೆಯಲ್ಲ, ಅದಕ್ಕೆಲ್ಲ ಅಡ್ಡಿ ಮಾಡುತ್ತೆ.
ಹೌದು.
ಇನ್ನೊಂದು ರಿಸ್ಕ್ ಅಂದ್ರೆ ಹಾನಿಕಾರಕ ಅನುಭವಗಳು. ಹೇಗೆ ಅಂದ್ರೆ ಲೈಕ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ಬೇರೆಯವರ ಜೊತೆ ಕಂಪೇರ್ ಮಾಡ್ಕೊಳ್ಳೋದು ಅಥವಾ ಸೈಬರ್ ಬುಲ್ಲಿಯಿಂಗ್, ಈ ತರಹದ ವಿಷಯಗಳು.
ಹ್ಮ್.
ಆದ್ರೆ ಪಾಸಿಟಿವ್ ಕೂಡ ಇದೆ ಅಂತಾರೆ. ಫ್ರೆಂಡ್ಸ್ ಜೊತೆ ಕನೆಕ್ಟ್ ಆಗಿರೋಕೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಒಪ್ಕೊಳ್ತಾರೆ.
ಹಾಗಾದ್ರೆ ಇದರ ಎಫೆಕ್ಟ್ ಎಲ್ಲರ ಮೇಲೂ ಒಂದೇ ರೀತಿ ಇರಲ್ಲ ಅನ್ನೋದು ನಿಮ್ಮ ಅನಿಸಿಕೆನಾ?
ಅದೇ, ನೇಶಿ ಅವರು ಅದನ್ನೇ ಹೇಳ್ತಾರೆ. ಆಫ್ಲೈನ್ನಲ್ಲಿ ಯಾರಿಗೆ ಸಮಸ್ಯೆ ಇರುತ್ತೋ ಅವರಿಗೆ ಆನ್ಲೈನ್ನಲ್ಲೂ ಜಾಸ್ತಿ ಸಮಸ್ಯೆ ಆಗೋ ಸಾಧ್ಯತೆ ಇರುತ್ತೆ. ಅಂದ್ರೆ ಟೆಕ್ನಾಲಜಿ ಹೊಸ ಸಮಸ್ಯೆ ಸೃಷ್ಟಿಸೋದಕ್ಕಿಂತ ಮೊದಲೇ ಇರೋ ಕಷ್ಟಗಳನ್ನ ಜಾಸ್ತಿ ಮಾಡಬಹುದು.
ಓ, ಇದು ಮುಖ್ಯವಾದ ಪಾಯಿಂಟ್. ಡೋಪಮೈನ್ ಬಗ್ಗೆನೂ ಹೇಳ್ತಾರಲ್ಲ?
ಹೌದು, ಡೋಪಮೈನ್ ಪಾತ್ರ ಇದೆ, ಆದ್ರೆ ಅದು ಮೆದುಳು ಹಾಗೆ ಕೆಲ್ಸ ಮಾಡುತ್ತೆ ಅಷ್ಟೇ, ಅದ್ರಿಂದ ಸ್ಕ್ರೀನ್ಗಳೇ ವಿಷ ಅಂತಲ್ಲ ಅಂತಾರೆ. ಅದು ಸ್ವಲ್ಪ ಸಮಾಧಾನ ತರೋ ವಿಷಯ.
ಹ್ಮ್
ಖಂಡಿತ. ಪರಿಣಾಮಗಳು ವ್ಯಕ್ತಿ ಯಾರು, ಅವ್ರು ಅದನ್ನ ಹೇಗೆ ಬಳಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೇನೆ ನೇಶಿ ಅವರು ಸ್ಪಷ್ಟವಾದ ಬೌಂಡ್ರಿಗಳನ್ನ ಸೆಟ್ ಮಾಡೋಕೆ ಒತ್ತಿ ಹೇಳ್ತಾರೆ.
ಯಾವ ಥರದ ಬೌಂಡ್ರಿಗಳು? ಸ್ವಲ್ಪ ಉದಾಹರಣೆ ಕೊಡ್ಬೋದಾ?
ಖಂಡಿತ. ಕೆಲವು ಪ್ರಾಕ್ಟಿಕಲ್ ಟಿಪ್ಸ್ ಅಂದ್ರೆ, ರಾತ್ರಿ ಹೊತ್ತು ಬೆಡ್ರೂಮ್ನಲ್ಲಿ ಫೋನ್ ಬೇಡ.
ಸರಿ.
ಫ್ಯಾಮಿಲಿ ಡಿನ್ನರ್ ಟೈಮ್ನಲ್ಲೋ ಅಥವಾ ಬೇರೆ ಯಾವುದೋ ಒಂದು ಟೈಮ್ನಲ್ಲೋ ಫೋನ್ ಬಳಸಬಾರ್ದು ಅಂತ ರೂಲ್ ಮಾಡೋದು. ಕನಿಷ್ಠ ಒಂದು ಫೋನ್ ಫ್ರೀ ಜಾಗ ಅಥವಾ ಸಮಯ.
ಓಕೆ.
ಹೊಸ ಆ್ಯಪ್ ಹಾಕೋ ಮುಂಚೆ ಅಥವಾ ಏನಾಡೋ ಆನ್ಲೈನ್ನಲ್ಲಿ ತಗೊಳ್ಳೋ ಮುಂಚೆ ಪರ್ಮಿಷನ್ ಕೇಳೋದು. ಇದರ ಜೊತೆಗೆ ಆನ್ಲೈನ್ನಲ್ಲಿ ದಯೆಯಿಂದ ಇರೋದು, ಪೋಸ್ಟ್ ಮಾಡೋ ಮುಂಚೆ ಯೋಚನೆ ಮಾಡೋದು, ಈ ಥರ ಫ್ಯಾಮಿಲಿ ವ್ಯಾಲ್ಯೂಗಳನ್ನ ಕಲ್ಸೋದು ಕೂಡ ಮುಖ್ಯ.
ಪೇರೆಂಟಲ್ ಕಂಟ್ರೋಲ್ಸ್ ಬಗ್ಗೆ ಏನು ಹೇಳ್ತಾರೆ? ಅವು ಎಷ್ಟು ಯೂಸ್ಫುಲ್?
ನೇಶಿ ಅದನ್ನ ಗೇಟ್ ಇದ್ದ ಹಾಗೆ, ಗೋಡೆಯಲ್ಲ ಅಂತಾರೆ. ಅಂದ್ರೆ ಅವು ಕಂಪ್ಲೀಟ್ ಸೇಫ್ಟಿ ಕೊಡಲ್ಲ, ಆದ್ರೆ ಸ್ವಲ್ಪ ಫಿಲ್ಟರ್ ಮಾಡೋದಕ್ಕೆ, ಟೈಮ್ ಲಿಮಿಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ಬೋದು ಅಷ್ಟೇ. ಆದ್ರೆ ಮಾತಾಡೋದಕ್ಕೆ, ಗೈಡ್ ಮಾಡೋದಕ್ಕೆ ಇದು ಪರ್ಯಾಯ ಅಲ್ಲ.
ಈಗ ಡೇಟಿಂಗ್ ವಿಷಯಕ್ಕೆ ಬಂದ್ರೆ ಅಲ್ಲೂ ಎಮೋಷನ್ಸ್ ಬಹಳ ಇಂಟೆನ್ಸ್ ಆಗಿರುತ್ತೆ, ಜಗಳಗಳು ಕಾಮನ್. ಇಲ್ಲಿ ಮೊದಲು ಹೇಳ್ದ ಎಮೋಷನಲ್ ಸ್ಕಿಲ್ಸ್ ಹೇಗೆ ಹೆಲ್ಪ್ ಮಾಡುತ್ತೆ?
ಹೌದು, ಡೇಟಿಂಗ್ನಲ್ಲಿ ರಿಜೆಕ್ಷನ್, ಅಸೂಯೆ, ನಿರಾಸೆ ಈ ಥರದ ಸ್ಟ್ರಾಂಗ್ ಫೀಲಿಂಗ್ಸ್ ಬರೋದು ಸಹಜ. ಆಗ್ಲೇ ಆ ಎಮೋಷನಲ್ ರೆಗ್ಯುಲೇಷನ್ ಸ್ಕಿಲ್ಸ್ ಅಂದ್ರೆ ಫೀಲಿಂಗ್ಸ್ ಗುರ್ತಿಸೋದು, ಹೆಸರಿಡೋದು, ಆಮೇಲೆ ಹೆಲ್ದಿಯಾಗಿ ಮ್ಯಾನೇಜ್ ಮಾಡೋದು.
ಹ್ಮ್ ಹೇಗೆ?
ಉದಾಹರಣೆಗೆ ಸ್ವಲ್ಪ ಟೈಮ್ ತಗೊಳ್ಳೋದು, ಫ್ರೆಂಡ್ಸ್ ಜೊತೆ ಮಾತಾಡೋದು, ಈ ತಂತ್ರಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ರಿಲೇಶನ್ಶಿಪ್ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡುತ್ತೆ ಅಂತ ನೇಶಿ ಹೇಳ್ತಾರೆ.
ಒಂದು ವೇಳೆ ಈ ಸಮಸ್ಯೆಗಳು ತುಂಬಾ ಕಷ್ಟ ಆದ್ರೆ, ನಿಭಾಯಿಸೋಕಾಗದಿದ್ರೆ ಪೋಷಕರು ಅಥವಾ ಟೀನೇಜರ್ಸ್ ಏನ್ ಮಾಡಬೇಕು? ಪ್ರೊಫೆಷನಲ್ ಹೆಲ್ಪ್ ಬಗ್ಗೆ ಏನಾದರೂ ಸಲಹೆ ಇದೆಯಾ?
ಖಂಡಿತವಾಗಿಯೂ. ಪ್ರೊಫೆಷನಲ್ ಹೆಲ್ಪ್ ತಗೊಳ್ಳೋಕೆ ಹಿಂಜ್ರಿಬಾರ್ದು ಅಂತ ನೇಶಿ ಸ್ಪಷ್ಟವಾಗಿ ಹೇಳ್ತಾರೆ.
ಓಕೆ.
ಅಗತ್ಯ ಇದ್ರೆ ಸಿಬಿಟಿ, ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ, ಅಂದ್ರೆ ಅರಿವಿನ ವರ್ತನಾ ಚಿಕಿತ್ಸೆ, ಅಥವಾ ಡಿಬಿಟಿ, ಡೈಲೆಕ್ಟಿಕಲ್ ಬಿಹೇವಿಯರಲ್ ಥೆರಪಿ ಇದೆಯಲ್ಲ, ಇವು ಎವಿಡೆನ್ಸ್ ಬೇಸ್ಡ್ ಥೆರಪಿಗಳು. ಇವು ಬಹಳ ಎಫೆಕ್ಟಿವ್ ಅಂತ ಶಿಫಾರಸ್ ಮಾಡ್ತಾರೆ.
ಹ್ಮ್
ಏನಾದ್ರೂ ಕನ್ಸರ್ನ್ ಇದ್ರೆ ಮೊದಲು ಪೀಡಿಯಾಟ್ರಿಷಿಯನ್ ಅಥವಾ ಸ್ಕೂಲ್ ಕೌನ್ಸಿಲರ್ ಹತ್ರ ಮಾತಾಡಿ, ಆಮೇಲೆ ಬೇಕಾದ್ರೆ ಮೆಂಟಲ್ ಹೆಲ್ತ್ ಪ್ರೊಫೆಷನಲ್ ಹತ್ರ ಹೋಗ್ಬೋದು.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ನೇಶಿ ಅವರ ಅಪ್ರೋಚ್ ಅನ್ನೋದು ಪ್ರೀತಿಯ ಸಪೋರ್ಟ್, ಕ್ಲಿಯರ್ ಆದ ರೂಲ್ಸ್, ಎಮೋಷನಲ್ ಸ್ಕಿಲ್ಸ್ ಕಲಿಸೋದು, ಟೆಕ್ನಾಲಜಿಯನ್ನ ಜವಾಬ್ದಾರಿಯಿಂದ ಬಳಸೋಕೆ ಗೈಡ್ ಮಾಡೋದು, ಮತ್ತೆ ಬೇಕಾದಾಗ ಹೆಲ್ಪ್ ತಗೊಳ್ಳೋದು, ಇವೆಲ್ಲದರ ಒಂದು ಕಾಂಬಿನೇಷನ್ ಅಂತ ಹೇಳ್ಬೋದಲ್ವಾ?
ಹೌದು ಹೌದು, ಪರ್ಫೆಕ್ಟಾಗಿ ಹೇಳಿದ್ರಿ. ಇದೊಂದು ಹೊಲಿಸ್ಟಿಕ್ ಅಪ್ರೋಚ್.
ಈ ಚರ್ಚೆ ಕೇಳಿದ್ಮೇಲೆ ನನಗೊಂದು ಯೋಚನೆ ಬರ್ತಾ ಇದೆ. ನಮ್ಮ ಸುತ್ತ ಇರೋ ಹದಿಹರಿಯದವರ ಜೊತೆ ಮಾತಾಡುವಾಗ ಆ ಬೆಚ್ಚಗಿನ ವಾತಾವರಣ ಮತ್ತೆ ರಚನಾತ್ಮಕ ಶಿಸ್ತು ನಡುವಿನ ಆ ಸೂಕ್ಷ್ಮವಾದ ಬ್ಯಾಲೆನ್ಸ್ ಇದೆಯಲ್ಲ, ಅದನ್ನ ನಾವು ಹೇಗೆ ಸಾಧಿಸಬಹುದು? ಅವರ ಡಿಜಿಟಲ್ ವರ್ಲ್ಡ್ನ ಕೇವಲ ಕಂಟ್ರೋಲ್ ಮಾಡೋ ಬದಲು ಅವರಿಗೆ ಒಳ್ಳೆ ಗೈಡ್ ಆಗೋದು ಹೇಗೆ? ಬಹುಶಃ ಇದರ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡಬಹುದು.